ಚಿಕ್ಕಬಳ್ಳಾಪುರದ ಪತ್ರಕರ್ತರ ಭವನದಲ್ಲಿ ಇಂದು ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಅನುಮತಿ ಪಡೆದ ವಿದ್ಯುತ್ ಗುತ್ತಿಗೆದಾರರ ಸಂಘ ಇತ್ತೀಚೆಗಷ್ಟೇ ಶತಮಾನೋತ್ಸವ ಆಚರಿಸಿದೆ. ಕಳೆದ 6 ವರ್ಷಗಳಿಂದ ಚುನಾವಣೆ ನಡೆಸದೆ ಹಳೆ ಆಡಳಿತ ಮಂಡಳಿಯನ್ನೇ ಮುಂದುವರಿಸುವ ಮೂಲಕ ಸಂಘದ ಯಾವುದೇ ಕಾರ್ಯಚಟುವಟಿಕೆಗಳು ನಡೆಯದಂತೆ ಈ ಹಿಂದಿನ ಆಡಳಿತ ಮಂಡಳಿಯ ಕೆಲವರು ಪ್ರಯತ್ನಿಸಿದ್ದು, ಸದಸ್ಯರ ಸತತ ಪ್ರಯತ್ನದ ಫಲವಾಗಿ ಪ್ರಸ್ತುತ ಚುನಾವಣೆ ಘೋಷಣೆಯಾಗಿದೆ ಎಂದು ಹೇಳಿದರು. ಜುಲೈ 26ರಂದು ಅನುಮತಿ ಪಡೆದ ವಿದ್ಯುತ್ ಗುತ್ತಿಗೆದಾರರ ಸಂಘದ ಅಧ್ಯಕ್ಷೀಯ ಚುನಾವಣೆ ನಡೆಯಲಿದೆ. ಆದರೆ ಕೆಲವರು ಚುನಾವಣಾಧಿಕಾರಿಗಳು ಅವಿರೋಧ ಆಯ್ಕೆ ಎಂದು ಘೋಷಣೆ ಮಾಡಿದ್ರು. ಅವರ ಹೆಸರನ್ನ ನಾಮಪತ್ರದಲ್ಲಿ ನಮೂದಿಸುವ ಮೂಲಕ ಹಲವರು ಗೊಂದಲ ಮೂಡಿಸುವ ಪ್ರಯತ್ನ ಮಾಡುತ್ತಿದ್ದಾರೆ. ಈ ಗೊಂದಲಗಳಿಗೆ ಸದಸ್ಯರು ಗಮನ ನೀಡದೆ ಅರಿತು ಉತ್ತಮ ಅಭ್ಯರ್ಥಿಯ ಆಯ್ಕೆ ಮಾಡಲು ಅವರು ಮನವಿ ಮಾಡಿದ್ರು. ಕಳೆದ 6 ವರ್ಷದಿಂದ ಅನಧಿಕೃತವಾಗಿ ಸಮಿತಿ ಮುಂದುವರಿಯುತ್ತಿತ್ತ. ಸರ್ವ ಸದಸ್ಯರ ಸಭೆ ಕರೆಯದೆ ಅವರ ಇಷ್ಟಾನುಸಾರ ಸಮಿತಿ ಮಾಡಿದ್ರ. ಚುನಾವಣಾಧಿಕಾರಿ ಆದೇಶವಿದ್ದರೂ ಗೊಂದಲ ಮೂಡಿಸುವ ಪ್ರಯತ್ನ ನಡೆಯುತ್ತಿದೆ. ಅಧ್ಯಕ್ಷ ಸ್ಥಾನಕ್ಕೆ ಮಾತ್ರ ಚುನಾವಣೆ ನಡೆಯಲಿದೆ. ಅನುಮತಿ ಪಡೆದ ವಿದ್ಯುತ್ ಗುತ್ತಿಗೆದಾರರ ಸಂಘಕ್ಕೆ ಒಟ್ಟು 17 ಪದಾಧಿಕಾರಿ ಸ್ಥಾನಗಳಿದ್ದು, ಇದರಲ್ಲಿ 16 ಸ್ಥಾನಗಳಿಗೆ ಈಗಾಗಲೇ ಅವಿರೋಧ ಆಯ್ಕೆ ಮಾಡಲಾಗಿದೆ. ಪ್ರಸ್ತುತ ಅಧ್ಯಕ್ಷ ಸ್ಥಾನಕ್ಕೆ ಮಾತ್ರ ಚುನಾವಣೆ ನಡೆಯಲಿದೆ ಎಂದರು.
ಕಳೆದ ಮುಂದೆ 6 ತಿಂಗಳಿಂದ ನಿಮ್ಮ ಪ್ರೆಸ್ ಮಾಧ್ಯಮ ಮಿತ್ರರಲ್ಲಿ ನಾವು ಕೇಳ್ಕೊಂಡಾಗ ಈ ಥರ 6 ವರ್ಷದಿಂದ ಅನಧಿಕೃತವಾಗಿ ಕಮಿಟಿ ಮುಂದುವರಿತಾ ಇದೆ ಅಂತಂದರೆ, ಅದೇ ಥರ ನಮಗೆ ಈ ಒಂದು ಮಾಧ್ಯಮ ಮಿತ್ರರವರು ಪ್ರಕಟಿಸಿದಾಗ ಅವರು ನಮ್ಮ ರಾಜ್ಯ ಮಟ್ಟದವರು ಎಚ್ಚೆತ್ತುಕೊಂಡು ಚುನಾವಣೆ ನಿಗದಿ ಮಾಡಿದ್ದಾರೆ. ಈ ಚುನಾವಣೆ ನ್ಯಾಯಯುತವಾಗಿ ಧರ್ಮದ ಸಮ್ಮುಖದಲ್ಲಿ ನಡೀತಾ ಐತೆ. ಈ ಚುನಾವಣೆಗೆ ಮುಂದಿನ 3 ವರ್ಷಗಳ ಆಯ್ಕೆ ಪ್ರಕ್ರಿಯೆ ಹೆಂಗಿರ್ಬೇಕಂತಂದ್ರೆ ನಿಷ್ಠೂರವಾಗಿ ಕಠೋರವಾಗಿ ಅಧಿಕಾರಿಗಳ ಜೊತೆ ಮಾತಾಡಿ ನಮ್ಮ ಸದಸ್ಯರಿಗೆ ಅನುಕೂಲ ಮಾಡಿಕೊಡ್ಬೇಕು.
ಎಲ್ಲ ಸದಸ್ಯರ ಸಹಮತದೊಂದಿಗೆ ತಾವು ಅಧ್ಯಕ್ಷ ಸ್ಥಾನದ ಆಕಾಂಕ್ಷಿಯಾಗಿ ಸ್ಪರ್ಧೆ ಮಾಡಿದ್ದು, ಎಲ್ಲ ಸದಸ್ಯರು ಸೂಕ್ತ ಅಭ್ಯರ್ಥಿಯನ್ನ ಆಯ್ಕೆ ಮಾಡಬೇಕು ಎಂದು ಮನವಿ ಮಾಡಿದ್ರು. ಅಲ್ಲದೆ ಚುನಾವಣೆ ಎಲ್ಲಿ, ಯಾವಾಗ ಎಂಬ ಯಾವುದೇ ಮಾಹಿತಿ ನೀಡದೆ ಸದಸ್ಯರನ್ನ ಗೊಂದಲಕ್ಕೆ ಈಡು ಮಾಡುವ ಪ್ರಯತ್ನ ನಡೆಯುತ್ತಿದೆ. ಹಾಗಾಗಿ ಎಲ್ಲ ಸದಸ್ಯರು KEB ಸಮುದಾಯ ಭವನದಲ್ಲಿ ಜುಲೈ 26ರಂದು ನಡೆಯಲಿರುವ ಚುನಾವಣೆಯಲ್ಲಿ ಭಾಗವಹಿಸಬೇಕು ಎಂದು ಕೋರಿದ್ರು. ಅನುಮತಿ ಪಡೆದ ಗುತ್ತಿಗೆದಾರರ ಸಂಘದ ಮಧುಚಂದ್ರ ಮಾತನಾಡಿ, 100 ವರ್ಷ ಸೇವೆ ಸಲ್ಲಿಸಿದ ಅನುಮತಿ ಪಡೆದ ವಿದ್ಯುತ್ ಗುತ್ತಿಗೆದಾರರ ಸಂಘ ಕಳೆದ 6 ವರ್ಷದಿಂದ ಸಮಿತಿ ನಿಷ್ಕ್ರಿಯವಾಗಿತ್ತು. 6 ವರ್ಷದ ಹಿಂದೆ TS Babu ಅವರು ಅಧ್ಯಕ್ಷರಾಗಿದ್ದರು. ಆಗ ಬಾಬು ಅವರ ಅಧ್ಯಕ್ಷತೆಯಲ್ಲಿ ಹಲವು ಹೋರಾಟ ಮತ್ತು ಅಭಿವೃದ್ಧಿಗಳು ನಡೆದಿವೆ. ಆದರೆ ನಂತರದ 3 ವರ್ಷಗಳ ಕಾಲ ಬೈಲಾ ಉಲ್ಲಂಘಿಸಿ ನಡೆದ ಆಡಳಿತ ಸಮಿತಿ ಆಯ್ಕೆಯಿಂದಾಗಿ ಅಭಿವೃದ್ಧಿ ಕುಂಠಿತವಾಗಿದೆ ಎಂದರು. ಪ್ರತಿ ವಿದ್ಯುತ್ ಗುತ್ತಿಗೆದಾರ ಕನಿಷ್ಠ 10 ಮಂದಿಗೆ ಉದ್ಯೋಗ ನೀಡುತ್ತಾನೆ. ಅದರಲ್ಲೂ ತರಬೇತಿ ನೀಡಿ ಅವರಿಗೆ ಕೆಲಸ ನೀಡಲಾಗುತ್ತದೆ. ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ 250 ಮಂದಿ ಗುತ್ತಿಗೆದಾರರಿದ್ದಾರೆ. ಈ ಹಿಂದೆ ಬೈಲಾ ವಿರುದ್ಧ 3 ವರ್ಷ ಆಡಳಿತ ಮುಂದುವರಿಸಿದ್ದಾರೆ. ಈಗ ಹಲವಾರು ಸಮಸ್ಯೆಗಳು ಗುತ್ತಿಗೆದಾರರಿಗೆ ಎದುರಾಗಿವೆ. ಆದರೆ ಈಗ ಚುನಾವಣೆ ಘೋಷಣೆ ಮಾಡಲಾಗಿದೆ. ಜುಲೈ 26ರಂದು KEB ಸಮುದಾಯ ಭವನದಲ್ಲಿ ಚುನಾವಣೆ ನಡೆಯಲಿದ್ದು, 17 ಮಂದಿ ಪದಾಧಿಕಾರಿಗಳಲ್ಲಿ 16 ಮಂದಿ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಅಧ್ಯಕ್ಷ ಸ್ಥಾನಕ್ಕೆ ಮಾತ್ರ ಚುನಾವಣೆ ನಡೆಯಲಿದೆ ಎಂದರು.
26/7/2024 ಚುನಾವಣೆಗೆ ಅಧ್ಯಕ್ಷ ಸ್ಥಾನಕ್ಕೆ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡ್ತಾ ಇದ್ದೀನಿ. ಇಡೀ ಜಿಲ್ಲೆಯ ಗುತ್ತಿಗೆದಾರರು ಕ್ರಮ ಸಂಖ್ಯೆ 1 ಅಧ್ಯಕ್ಷರ ಒಂದು ಪೋಸ್ಟ್ಗೆ ಸ್ಪರ್ಧೆ ನೀವೆಲ್ಲ ಮತ ಕೊಟ್ಟು ನನ್ನನ್ನು ಗೆಲ್ಲಿಸಬೇಕಾಗಿ ಅತಿ ಹೆಚ್ಚಿನ ಮತಗಳಿಂದ ಗೆಲ್ಲಿಸಬೇಕಂತ ಮಾಧ್ಯಮ ಮುಖಾಂತರ ಕೇಳ್ಕೊತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಇನ್ನು ಸುದ್ದಿಗೋಷ್ಠಿಯಲ್ಲಿ ವಿಜಯ್ ಕುಮಾರ್ ನಾಯ್ಡು, ಮಂಡಿಕಲ್ ಶ್ರೀನಿವಾಸ್, ನಾಗರಾಜ್, ವೆಂಕಟೇಶ್, ಅಯೂಬ್, ಮುನಿರಾಜು, ಶ್ರೀನಾಥ್, ಬಸವರಾಜು ಸೇರಿದಂತೆ ಇನ್ನೂ ಹಲವರು ಹಾಜರಿದ್ದರು. ಪ್ರವೀಣ್, CTV news, Chikkaballapur.